ಮದುವೆ ಆಗಿದೆಯಾ?
ಮದುವೆ ಆಗಿ ಒಂದೇ ದಿವಸ ಅಷ್ಟೇ.
ಒಂದೇ ದಿವಸ?
ಅವತ್ತೇ ಡೈವರ್ಸ್.
ಸೆಟಲ್.
44 ಜನ ಒಟ್ಟು ನಮ್ಮ ತಾತನ ಮೊಮ್ಮಕ್ಕಳು ಇರೋದು.
44 ಜನ. ಹ್ಞೂ.
ಅದರಲ್ಲಿ ನಾನು 42ನೇ ಅವನು. ಯೋಗೇಶ್ ಅಣ್ಣನ ಆಸ್ತಿ ಏನು ಗೊತ್ತಾ ನಿಮಗೆ?
ಹ್ಞೂ.
ಗೊತ್ತಾ ಆಸ್ತಿ ಏನು?
ಇಲ್ಲ.
ಗೊತ್ತಿಲ್ಲ.
ಅಶೋಕ್ ಕುಮಾರ್ ಅಣ್ಣ, ನಮಸ್ಕಾರ ನಿಮಗೆ.
ನಮಸ್ಕಾರ.
ಸೊ ನೀವು ಜನಸ್ನೇಹಿ ಆಶ್ರಮದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ನಾನು ಸುಮಾರು 3 ವರ್ಷ, 3 ವರ್ಷದಿಂದ ಇಲ್ಲೇ ಇದ್ದೀನಿ.
ಓಕೆ. ಮೊದಲು ಏನು ಮಾಡ್ತಿದ್ರಿ?
ಮೊದಲು ಟೆಕ್ಸ್ಟೈಲ್ ಡಿಸೈನರ್.
ಟೆಕ್ಸ್ಟೈಲ್ ಏನದು?
ಡಿಸೈನರ್. ಸ್ಯಾರಿ ಡಿಸೈನ್ಸ್ ಬರ್ತಿತ್ತಲ್ಲ, sari designer.
ಹಾಂ ಹಾಂ, sari designs Designer. Okay, ಅಂದರೆ ನಿಮಗೆ ಫ್ಯಾಮಿಲಿ ಗಿಮಿಲಿ ಎಲ್ಲ ಇದೆ?
ಫ್ಯಾಮಿಲಿ ಏನಿಲ್ಲ.
ಹಾಂ, ಮದುವೆ ಆಗಿದೆಯಾ?
ಮದುವೆ ಆಗಿ ಒಂದೇ ದಿವಸ ಅಷ್ಟೇ.
ಒಂದೇ ದಿವಸ?
ಅವತ್ತೇ ಡೈವರ್ಸ್.
ಯಾಕೆ?
ಇಡಿಸ್ಲಿಲ್ಲ ನನಗೆ, ಅವ್ರಿಗೆ ಇಡಿಸ್ಲಿಲ್ಲ.
ಮೊದಲು ಅವ್ರಿಗೆ ಇಡ್ಸಿಲ್ಲ.
ಅವ್ರಿಗೆ ಇಡಿಸ್ಲಿಲ್ಲ.
ಅಂದರೆ ನೀವು ಮೀನ್ಸ್ ಲವ್ ಮಾಡಿದ್ರಾ ಇಲ್ಲಾಂದರೆ arrange Marriage?
arrange.
Arrange marriage. ತಂದೆ ತಾಯಿ ಎಲ್ಲ ನಿಂತು ಮಾಡಿದ್ದಾ?
ತಂದೆ ತಾಯಿ ಎಲ್ಲ ನಿಂತ್ಕೊಂಡು ಮಾಡಿದ್ರು.
ಹಾಂ ಹಾಂ ಹಾಂ.
ಹಣೆ ಬರ ಸರಿಯಿರಲಿಲ್ಲ. ನಾವು ಇನ್ನೊಂದು ಮದುವೆನೂ ಆಗಲಿಲ್ಲ, ಹಂಗೆ ಇದ್ದೀನಿ.
ಹ್ಞೂ. ಅಂದರೆ ಅವರು ಒಂದೇ ದಿವಸಕ್ಕೆ ಡೈವರ್ಸು?
ಪ್ರಸ್ಥಾನ ಆಗಿಲ್ಲ.
ಓಕೆ, ಒಂದೇ ದಿವ್ಸಕ್ಕೆ ಬಿಟ್ಬಿಟ್ರಾ? ಅದೆಂಥ ವಿಚಿತ್ರ ಮದುವೆ
ಏನು ನಮ್ಮ ಹಣೆ ಬರ ಏನು ಮಾಡೋಕತ್ತಿದೆ? ಎಲ್ಲರೂ ಒಳ್ಳೆಯವ್ರು, ನಾನು ಕೆಟ್ಟವನು.
ನಿಮ್ಮನೆ. ನಿಮ್ಮ ತಂದೆ ತಾಯಿ ಏನಂದರು?
ತಂದೆ ತಾಯಿ ಏನಂತಾರೆ? ವಯಸ್ಸಾದವ್ರು ಏನಂತಾರೆ?
ಹ್ಞೂ
ಅವ್ರನ್ನೂ ಸಾಕಬೇಕು.
ಹ್ಞೂ
ಅವರು 10-11 ವರ್ಷ ಆಯ್ತು ತಾಯಿ ಹೋಗಿ, ತಂದೆ ಹೋಗಿ 8 ವರ್ಷ ಆಯಿತು.
ಹ್ಞೂ. ಒಂದು ತಂದೆ ತಾಯಿ ಇಬ್ಬರೂ ಇಲ್ಲ ಇವಾಗ ನಿಮಗೆ?
ಇಲ್ಲ, ಅಣ್ಣ ಇದ್ದಾರೆ.
ಓಕೆ. ಹ್ಞೂ
ಅವನು ಭಾಳ ಕಷ್ಟ ಬಿದ್ದು ಜೀವನದಲ್ಲಿ ಮೇಲೆ ಬರ್ತಾವನೆ.
ಹ್ಞೂ ಹ್ಞೂ. ಅಂದರೆ
ಅವ್ನ ಫ್ಯಾಮ್ಲಿ ನೋಡ್ಕೊಳ್ಳೋದು ಕಷ್ಟ, ನಮ್ಮನೇಲಿ ನೋಡ್ಕೊಳಕತ್ತೈತೆ.
<laughs> ಅಂದರೆ ಅದು ಅಣ್ಣ
ಹಾಂ, ಇಲ್ಲ, ಅವ್ನು ಒಳ್ಳೆ ಕೆಟ್ಟವನಂತ ಏನು ಕೇಳೋಣ, ಒಳ್ಳೆಯವನು ಅವನು.
ಒಳ್ಳೆಯವರು. ಅಂದರೆ ನೀವು
ಅಂದರೆ ಅವನು, ನಾವೆಲ್ಲ ಲಕ್ಸುರಿ ಜೀವನ ಮಾಡಿದ್ವಿ, ಅವನು ಲಕ್ಸುರಿ ಜೀವನ ಮಾಡಿಲ್ಲ.
ಹ್ಞೂ.
ಚಿಕ್ಕ ವಯಸ್ಸು
ಅಂದರೆ ಯಾವ ಥರ ನಿಮ್ಮ ಬ್ಯಾಕ್ಗ್ರೌಂಡ್ ಹೆಂಗಿತ್ತು?
ಬ್ಯಾಕ್ಗ್ರೌಂಡ್ ಜನ ಜೋರು, lawyer family, royal family.
Lawyer family, royal family. Okay okay okay. Full settle.
44 ಜನ ಒಟ್ಟು ನಮ್ಮ ತಾತನ ಮೊಮ್ಮಕ್ಕಳು ಇರೋದು.
44 ಜನ. ಹ್ಞೂ.
ಅದರಲ್ಲಿ ನಾನು 42ನೇ ಅವನು.
ಅಂದರೆ ನೀವು ಫುಲ್ಲು ಸೆಟಲ್ ಆಗಿದ್ರಿ ಜೀವನದಲ್ಲಿ.
ಜೀವನದಲ್ಲಿ ಸೆಟ್ಟಲ್ ಅಂದರೆ ದುಡ್ಡಿಗೆ ಬೆಲೆ ಕೊಡ್ತಿರ್ಲಿಲ್ಲ.
ಹಾಂ, ಓಕೆ.
ದುಡ್ಡಿಗೆ ಬೆಲೆ ಕೊಡ್ತಿರ್ಲಿಲ್ಲ, ಮನುಷ್ಯತ್ವ ಕೊಡ್ತಿದ್ದೆ.
ದುಡ್ಡಿಗೆ ಬೆಲೆ ಕೊಡ್ತಿರ್ಲಿಲ್ಲ, ಮನುಷ್ಯತ್ವ ಕೊಡ್ತಿದ್ರಿ. ಓಕೆ. ಸೊ ನೀವು ಇಲ್ಲಿಗೆ ಬರೋದಕ್ಕೆ ಕಾರಣ ಏನು?
ಕಾರಣ ಏನು, ದೇವರು ಒಂದೇ ಸರಿ ಸುಖ ಕೊಡ್ತಾನೆ, ಒಂದೇ ಸರಿ ಕಷ್ಟ ಕೊಡೋಕೆ ಶುರು ಮಾಡಿದ್ರೆ ಕಷ್ಟದ ಕಷ್ಟ ಕೊಡ್ತಾ ಇರ್ತಾನೆ.
ಹ್ಞೂ.
ಸಾಲ ಆಗ್ಬೋದು, ಇನ್ನೊಂದು ಆಗ್ಬೋದು.
ಓಕೆ. ಅಂದರೆ
ಒಂದು ಜೀವನ ಸಾಲ ಮೇಂಟೈನ್ ಮಾಡೋಕ್ಕಾಗಲ್ಲ. ಪ್ರತಿ ಒಂದು ಮನುಷ್ಯನಿಗೆ ಎಷ್ಟು ತಾಳ್ಮೆ ಇರುತ್ತೋ ಅಷ್ಟವರೆಗೂ ಮನುಷ್ಯ ತಡಿತಾನೆ.
ಹ್ಞೂ ಹ್ಞೂ.
ತಾಳ್ಮೆ ಅಂದರೆ ಸಾಲ ಜಾಸ್ತಿ ಆದಾಗ ತಾಳ್ಮೆ ಕಳ್ಕೊತಾನೆ.
ಅಂದರೆ ನೀವು ಸಾಲ ಮಾಡಿದ್ರಿ.
ಸಾಲ ಆಗುತ್ತೆ, ಬಿಸ್ನೆಸ್ಸಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ.
ಎಷ್ಟು ಕೋಟಿ ಸಾಲ ಮಾಡಿದ್ರಿ? ಎಷ್ಟು ಲಕ್ಷ ಸಾಲ ಮಾಡಿದ್ರಿ?
ಒಂದು 20 ಲಕ್ಷ ಸಾಲ ಮಾಡಿದ್ದೆ.
20 ಲಕ್ಷ ಸಾಲ ಮಾಡಿದ್ರಿ.
ಕೋಟಿ ಕಳೆದಿದ್ದೀನಿ.
ಕೋಟಿ ಕಲ್ತ್ಬಿಟ್ರಿ.
ನಾನು ಸಂಪಾದನೆ ಮಾಡಿದ್ದು ಕಳೆದಿರೋದು.
ಅಂದರೆ ರಾಯೆಲ್ಲ ಕಳ್ಬಿಟ್ರಿ ದುಡ್ಡು.
ಲಕ್ಸುರಿ ಕಳೆದು ನನಗೆ ಇವಾಗ ಏನು ಒಂದು ಚೂರು ಒಂದು ಚೂರು ನನಗೆ ನೋವಿಲ್ಲ.
ಹ್ಞೂ. ನೋವಿ.
ಶುಗರ್ ಗ್ಯಾಂಗ್ಲಿಂಗ್ ಆಯಿತು, ಕಾಲು ಹೋಯ್ತು.
ಹ್ಞೂ.
ಕೊರೋನಾ ಟೈಮಲ್ಲಿ ಕಾಲಿಲ್ಲ, ಕೊರೋನಾ ಟೈಮಲ್ಲಿ ಗ್ಯಾಂಗ್ರೀನ್ ಆಯಿತು.
ಹ್ಞೂ ಹ್ಞೂ.
ಹಾಸ್ಪಿಟ್ಲಲ್ಲಿ ನೋಡ್ಕೊಳ್ಳೋರಿರಲಿಲ್ಲ.
ಹಾಂ.
ಅಲ್ಲಿಂದ ಒಂದು ಯಾರೋ ಕರ್ಕೊಂಡೋಗಿರೋ ಒಂದು 8 ತಿಂಗಳು ಸ್ನೇಹಿತರ ಮನೆಗಿದ್ದೆ.
ಹ್ಞೂ.
ಅವ್ರ ಫ್ಯಾಮ್ಲಿ ಏನೋ ತೊಂದರೆ ಆಯಿತು, ಕರ್ಕೊಂಬಂದು ಇಲ್ಲಿ ಬಿಟ್ಟರು.
ಹ್ಞೂ.
ಇಲ್ಲಿ ಬಂದಾಗಿಂದ ಅದಕ್ಕಿಂತ ರಾಯಲ್ ಆಗಿದ್ದೀನಿ.
ಇಲ್ಲಿ ಓಕೆ, ಅಂದರೆ <laughs> ಓಕೆ.
ದುಡ್ಡು ಸಂಪಾದನೆ ಮಾಡಿ ಖರ್ಚು ಮಾಡಿದ್ವಿ ಅಂದರೆ ರಾಯಲ್.
ಹಾಂ. ರಾಯಲ್.
ಇವಾಗ ಸಂಪಾದನೆ ಮಾಡಿದ್ರೇ ರಾಯಲ್ ಆಗಿದ್ದೀನಿ,
ಸಂಪಾದನೆ ಮಾಡ್ತಾ ಇಲ್ಲ.
ಮಾಡಿದ್ರೆ ರಾಯಲ್ ಆಗಿದ್ದೀನಿ.
ರಾಯಲ್ ಆಗಿದ್ದೀರ.
ಏನು ಕೆಲಸ ಮಾಡ್ತೀವಿ, ಏನು ಕಟ್ತೀವಿ ರಾಯಲ್?
ಹೆಂಗಿದ್ದೀರಾ ರಾಯಲ್ ಆಗಿಲ್ಲಿ?
ಏನು ಕೆಲಸ ಮಾಡ್ತೀವಿ, ಏನು ಮಾಡ್ತೀವಿ?
ಹ್ಞೂ ಹ್ಞೂ
ಕೂತಿ ಜಾಗದಲ್ಲಿ ಊಟ ಬರುತ್ತೆ, ಡೈಲಿ ಬಿಸಿನೀರು ಸ್ನಾನ ಮಾಡ್ತೀವಿ, ಬೆಳಗ್ಗೆ ಕಾಫಿ ಬರುತ್ತೆ, ಮಧ್ಯಾಹ್ನ ಊಟ ಬರುತ್ತೆ, ನೆಮ್ಮದಿ ಮಲಿಕೊಂಬೋದು.
ಹ್ಞೂ. ಹಾಂ. ಓಕೆ ಓಕೆ.
ಏನು ಕರೆಂಟ್ ಬಿಲ್ ಕಟ್ಬೇಕಾ, ಬಾಡಿಗೆ ಕಟ್ಬೇಕಾ? ನಾವು ಏನಕ್ಕೆ
ಮೆಡಿಸನ್ಸ್ ಎಲ್ಲ?
ಮೆಡಿಸನ್ನು ನಮಗೆ ಏನು ಕೊರತೆ ಇಲ್ಲ, ಪ್ರತಿಯೊಂದು ಬರ್ತದೆ.
ಹ್ಞೂ.
ಕರ್ನಾಟಕ ಜನ ಕಳಿಸ್ತಾರೆ.
ಹಾಂ. ಓಕೆ.
ಅಣ್ಣ ಒಂದು ಕಾವಲುಗಾರ, ನಮ್ಮನ್ನು ಕಾಯೋ ಕಾವಲುಗಾರ
ಹ್ಞೂ. ಯೋಗೇಶ್ ಅಣ್ಣವರು ಏನು ಹೇಳ್ತೀರ ಅವ್ರ ಬಗ್ಗೆ?
ಯೋಗೇಶ್ ಅಣ್ಣವರು. ಯೋಗೇಶ್ ಅಣ್ಣವರು, ಮಂಜಮ್ಮ ಅವರು,
ಇಟ್ಕೊ, ಮಾತಾಡ್ಸೋದು ಅವ್ರಿಗೆ, ಅವ್ರಿಗೆ ಮಾತಾಡ್ಸು, ಹೋಗಿ ಮಾತಾಡ್ಸು.
ಇಲ್ಲೆಲ್ಲ ನೀನೇ ಇಲ್ಲ. ಯೋಗೇಶ್ ಅಣ್ಣವರು, ಮಂಜಮ್ಮ ಅವರು ಯಾವ ಥರ ಅಂದರೆ, ಇವಾಗ ಕೊಚ್ಚಲ್ಲಿ ಖಾಲಿ ಇಡ್ತೀರಾ?
ಹ್ಞೂ ಹ್ಞೂ.
ಇಡ್ತೀರಾ ನೀವು ಕೊಚ್ಚಲ್ಲಿ?
ಕೊಚ್ಚಲ್ಲಿ ಯಾರು ಯಾರು ಬುದ್ಧಿ ಇರೋರು ಯಾರೂ ಇಡಲ್ಲ.
ಇಡಲ್ಲ. ಕೊಚ್ಚಲ್ಲಿ ಏನು ಹುಡ್ತದೆ?
ಕೊಚ್ಚಲ್ಲಿ ಏನು ಹುಟ್ಟುತ್ತೆ?
ಯಾವ ಹೂವು ಹುಟ್ಟುತ್ತೆ?
ಇದು ಏನು ಕಮಲನಾ? ಕಮಲ, ತಾವ್ರೆ, ಸಾರಿ.
ತಾವರೆ ಹೂವು. ಹಂಗೆ ಬಡತನದಲ್ಲಿ ಇವರಿಬ್ಬರು ಬೆಳೆದಿರೋದು.
ಹ್ಞೂ ಹ್ಞೂ ಹ್ಞೂ.
ಬಡತನದಲ್ಲಿ ಬೆಳೆದಿರೋರು ಇಬ್ಬರು ತಾವರೆ ಹೂವು ಅಂದರೆ, ತಾವರೆ ಹೂವು ಎಲ್ಲಿಡ್ತಾರೆ? ದೇವ್ರಿಗೆ ಇಡ್ತಾರೆ.
ದೇವ್ರಿಗೆ ಇಡ್ತಾರೆ ಅದು.
ಹಂಗೆ ಇವರಿಬ್ಬರೂ ದೇವ್ರಿಗೆ ಮೀಸಲಾಗಿ ಯಾವುದೋ ಒಂದು ಅಮೃತ ಗಳಿಗೆಯಲ್ಲಿ ಇಬ್ಬರು ಒಂದು ನಿರ್ಧಾರ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯೋಗೇಶ್ ಅಣ್ಣನ ಆಸ್ತಿ ಏನು ಗೊತ್ತಾ ನಿಮಗೆ?
ಹ್ಞೂ.
ಗೊತ್ತಾ ಆಸ್ತಿ ಏನು?
ಇಲ್ಲ,
ಗೊತ್ತಿಲ್ಲ, ನನಗೆ ಗೊತ್ತು. ಮಂಜಮ್ಮನ ಆಸ್ತಿ ಏನು ಗೊತ್ತಾ?
ಗೊತ್ತಿಲ್ಲ.
ಆಸ್ತಿ ಅಂದ್ರೆ ಏನು ಗೊತ್ತಾ? ಸಂಸ್ಕಾರ.
ಸಂಸ್ಕಾರ. ಹ್ಞೂ
ಆ ಸಂಸ್ಕಾರನೇ ಇವತ್ತವರೆಗೂ ಯೋಗೇಶಣ್ಣ ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯ ಆಗಿದೆ.
ಹ್ಞೂ ಹ್ಞೂ
ನಾನು ನಮ್ಮದು ಅಲ್ಲ, ಅವರಿಬ್ಬರು ನಮ್ಮ ಆಶ್ರಮ ಅಂತ ಮಾಡ್ತಿದ್ದಾರೆ.
ಹ್ಞೂ
ಬೇರೆಯವರು ನಮ್ಮ ಆಶ್ರಮ ಅಂತ ಮಾಡಲ್ಲ.
ಹ್ಞೂ ಹ್ಞೂ
ತಾನು ಮಾಡೋದು ಉತ್ತಮ, ಮಗ ಮಾಡೋದು ಮಧ್ಯಮ, ಆಳು ಮಾಡೋದು ಆಳು.
ಹ್ಞೂ
ಹಂಗೆ ಅಣ್ಣ ಆಚೆ ಕಡೆ ದುಡಿದ್ರೆ ಮಂಜಮ್ಮ ಆಶ್ರಮ ನೋಡ್ಕೊತಾರೆ.
ಹ್ಞೂ
ಸಂಸ್ಕಾರ ನಾನು ಸುಮ್ಮ ಸುಮ್ಮನೆ ಹೇಳೋದಲ್ಲ.
ಹ್ಞೂ
ಸಂಸ್ಕಾರ ಅಂದ್ರೆ ಏನು ಗೊತ್ತಾ? ಬೇರೆಯವ್ರು ಏನು ಮಾಡ್ತಾರೆ, ಏಯ್ ನಡೀರ ಊಟಕ್ಕೆ ನಡೀರಲ್ಲ ಅಂತಾರೆ.
ಹ್ಞೂ
ಇವ್ರು ಇವತ್ತವರೆಗೂ ಯಾವತ್ತೂ ಹಂಗಂದಿಲ್ಲ. ಎಲ್ಲರೂ ಊಟಕ್ಕೆ ಬನ್ನಿ, ದಯವಿಟ್ಟು ಊಟ, ಅಣ್ಣನೋ ದಯವಿಟ್ಟು ಊಟಕ್ಕೆ ಬನ್ನಿ ಅಂತಾರೆ. ಆದರೆ ಊಟಕ್ಕೆ ನಾವೆಲ್ಲ ಬಂದ ಮೇಲೆ ಇನ್ನೂ ಒಂದು ಸರಿ ರೌಂಡ್ ಹೊಡಿತಾರೆ.
ಹ್ಞೂ ಊಟ ಮಾಡಿದ್ರಾ ಇಲ್ವಾ ಅಂತ.
ಊಟಕ್ಕೆ ಯಾರು ಬಂದವರೇ ಇಲ್ಲ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಯಾರಿಗನ್ನೋ ಹೆಚ್ಚು ಕಮ್ಮಿ ಆಗಿದ್ಯಾ, ಊಟಕ್ಕೆ ಯಾಕೆ ಬರ್ತಾಳೆ, ಯಾಕೆ ಮಾಡ್ತಾಳೆ, ಅವ್ರು ಬೈತಾರೆ. ಮಂಜಮ್ಮ ಬೈತಾರೆ.
ಹ್ಞೂ ಹ್ಞೂ
ಏನಕ್ಕೆ ಬೈತಾರೆ? ಊಟ ಮಾಡಿಲ್ಲ ಅಂದ್ರೆ ಬೈತಾರೆ, ಮಾತ್ರೆ ತೊಗೊಂಡಿಲ್ಲ ಅಂದ್ರೆ ಬೈತಾರೆ, ಸ್ನಾನ ಮಾಡಿಲ್ಲ ಅಂದ್ರೆ ಬೈತಾರೆ.
ಹ್ಞೂ ಹ್ಞೂ Okay okay.
ಅದು ಸಂಸ್ಕಾರ ಅವ್ರದ್ದು.
ಹ್ಞೂ
ಆ ಸಂಸ್ಕಾರನೇ ಅವ್ರದ್ದು ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯ ಆಗಿರೋದು.
ಹ್ಞೂ
ಮುಂದೆ ಅವರು ಒಂದು ದೊಡ್ಡ ಕೆಲಸ ಕೈ ಹಾಕಿದ್ದಾರೆ. ದುಡ್ಡಿಕೊಂಡಿರೋನು ತಕ್ಷಣ ಬಿಲ್ಡಿಂಗ್ ಕಟ್ಟೋಕ್ಕಾಗತ್ತಾ?
ಆಗಲ್ಲ.
ಆಗಲ್ಲ.
ಅವನಿಗೂ ಸಮಯ ಬೇಕು.
ಅವನಿಗೂ ಏನೋ ಪ್ರಾಬ್ಲಮ್ಗಳು ಬರ್ತೈತೆ.
ಹ್ಞೂ
ಇದು ಕರ್ನಾಟಕ ಜನ ಎಲ್ಲ ಸೇರಿಸಿ ಕಟ್ಟಿಸೋದು. ಒಂದು ದಿವಸ ಹೆಚ್ಚು ಕಮ್ಮಿ ಲೇಟ್ ಆಗುತ್ತೆ, ಆದರೆ ಗುರಿ ಮುಖ್ಯ.
ಗುರಿ ಮುಖ್ಯ, ಹೌದು.
ಆ ಗುರಿ ಮುಖ್ಯ ಆಗೋದಕ್ಕೆ ಕಾರಣ ಏನು? ಇವರಿಬ್ಬರ ಸಂಸ್ಕಾರನೇ ಮುಖ್ಯ.
ಹ್ಞೂ
ಮಾತಾಡೋದಿದೆಯಲ್ಲ, ದುಡ್ಡು ಇವತ್ತು ಯಾರು ಬೇಕಾದ್ರೆ ಸಂಪಾದನೆ ಮಾಡ್ತಾರೆ, ದುಡ್ಡಿಗೆ ಬೆಲೆ ಐತೆ, ಕೆಲವು ಕಡೆ ಇರಲ್ಲ.
ಹ್ಞೂ ಹ್ಞೂ ಇರಲ್ಲ. ನೀವು
ಸಂಸ್ಕಾರದಲ್ಲಿ ದುಡ್ಡಿಗೆ ಬೆಲೆ ಇರಲ್ಲ.
ಓಕೆ, ನೀವು ಆಚೆಗಡೆ ನೋಡಿದ ಪ್ರಪಂಚಕ್ಕೂ ಆಶ್ರಮದಲ್ಲಿರೋ ಪ್ರಪಂಚಕ್ಕೂ ಏನು ವ್ಯತ್ಯಾಸ?
ಆಚೆ ಕಡೆ ಏನು ಒಂದೆರಡು ಮಾಂಸ ತಿನ್ಬೋದು, ಒಂದೆರಡು ಪೆಗ್ ಹಾಕ್ಬೋದು, ಇನ್ನೇನಿದೆ?
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಜೀವನ. ಆಚೆ ಕಡೆ ಇದ್ದರೆ ಟೆನ್ಷನ್ ಜಾಸ್ತಿ ಇರ್ತೈತೆ.
ಹ್ಞೂ ಹ್ಞೂ
ಇವಾಗ ನೀವೇ ಆಗ್ಬೋದು, ನೀನು ದೊಡ್ಡ ಉದ್ಯೋಗದಲ್ಲಿರ್ಬೋದು, ಆದರೆ ಬೆಳಗ್ಗೆ ಎದ್ದಿದ ತಕ್ಷಣ ಏನು ಕೆಲಸ ಡ್ಯೂಟಿ ನೋಡ್ತೀವಿ, ಬೇರೆ ನೋಡ್ತೀಯಾ?
ಹ್ಞೂ ಹ್ಞೂ ಇಲ್ಲ.
ನೋಡಲ್ಲ.
ಹ್ಞೂ
ಸಾಯಂಕಾಲ ಡ್ಯೂಟಿ ಆದಮೇಲೆ ನೋಡ್ತೀರಾ. ಆದರೆ ಇವ್ರದ್ದು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಒಂದೇ ವೃತ್ತಿ.
ಹ್ಞೂ ಹ್ಞೂ
ಏನು ವೃತ್ತಿ? ದೇವರ ಸೇವೆ.
ಅಂದರೆ ಅವ್ರು ಟೆನ್ಷನ್ ತಗೊಂಡು ನಿಮಗೆ ನೆಮ್ಮದಿ ಕೊಡ್ತವ್ರೆ.
ಅವರು ನಮ್ಮೆಲ್ಲ ಟೆನ್ಷನ್ ಅವ್ರು ತೊಗೊಂಡಿದ್ದಾರೆ, ನಮ್ಗೆ ಯಾರಿಗೂ ಟೆನ್ಷನ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಆದ್ರೂ ನಾವು ಮಾತಾಡ್ತೀವಿ. ಕೆಲವರು ಬರ್ತಾರೆ, ಯಾರು ಅನ್ನದಾತರು ಬರ್ತಾರೆ, ಕರ್ನಾಟಕ ಜನ ಬರ್ತಾರೆ. ನನಗೆ ಒಂದು ನಾಲ್ಕೈದು ಸರಿ ಕೇಳಿದ್ದಾರೆ, ಏನು ಸಾಂಬಾರು ಹಿಂಗಿರ್ತೈತೆ, ಸಪ್ಪೆ ಇರ್ತೈತೆ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಅದು ಕರೆಕ್ಟು. ಇವಾಗ 100 ಜನ ಇರ್ತಾರೆ, BP sugar ಅವ್ರಿಗೆ ಸಪ್ಪೆ ಇರಬೇಕು, ಖಾರ ಇದ್ರೆ ಏನಾಗುತ್ತೆ, BP rice ಆಗುತ್ತೆ.
BP rice ಆಗುತ್ತೆ, ಹೌದು.
ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ, ಇನ್ನೊಂದು ಸ್ವಲ್ಪ ಉಪ್ಪು ಖಾರ ಹಾಕೋದೇನು ದೊಡ್ಡದಲ್ಲ, ಅನ್ನ ಆಗಲಿ ಅಕ್ಕಿ ಆಗಲಿ ಉಪ್ಪು ಖಾರ ಕಮ್ಮಿ ಹಾಕೋದೇನಿಗೆ ನಮ್ಮ ಆರೋಗ್ಯ ಕಾಪಾಡ್ತಾವ್ರೆ,
ಹ್ಞೂ ಹ್ಞೂ ಓಕೆ ಓಕೆ, ಫೈನಲ್ಲಾಗಿ ಹೇಳ್ಬೇಕಂದ್ರೆ ಈ ಆಶ್ರಮದ ಬಗ್ಗೆ ಏನು ಹೇಳ್ತೀರಾ ನೀವು?
ನಮ್ಮೆಲ್ಲರದ್ದು ಆರೋಗ್ಯ. ಆಶ್ರಮದ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಮಾಡ್ತಿದ್ದಾರೆ.
ಹ್ಞೂ
ನಾಳೆ ನಮ್ಮಂಥ ನೂರಾರು ಜನಕ್ಕೆ ಅವರೇನು ಇದೇ ಆಶ್ರಮ ಇದೇ ಇಷ್ಟೇ ಸಾಕು ಅಂತ ಜೀವನ ಅಂತ ಅವ್ರು ಅಂದ್ಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಶ್ರಮ ಬೀಳ್ತಿದ್ದಾರೆ. ಶ್ರಮ ಅಂದರೆ ಎಷ್ಟು ಕಡೆ ಆಗುತ್ತೆ ಸಾಧ್ಯ ಅಷ್ಟು ಕಡೆ ಅವರು ವೀಡಿಯೋ ಮಾಡ್ತಾರೆ, ಪಬ್ಲಿಕ್ಕಿಗೆ ಸಂದೇಶ ಕಳಿಸ್ತಾರೆ.
ಹ್ಞೂ
ನನ್ನಂಥ ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಆಶ್ರಯ ಕೊಡೋಕ್ಕೋಸ್ಕರ ಒಂದು ಹೋರಾಟ ಮಾಡ್ತಿದ್ದಾರೆ ಹೊರತು ದುಡ್ಡು ಕಾಸುಗೋಸ್ಕರ ಅವ್ರು ಹೋರಾಟ ಮಾಡ್ತಿಲ್ಲ.
ಹ್ಞೂ ಹ್ಞೂ
ದುಡ್ಡು ಕಾಸು ಯಾರು ಬೇಕಾದ್ರೂ ಸಂಪಾದನೆ ಮಾಡ್ತಾರೆ ಹೊರತು ಆಸೆ ಒಂದು ಸಂಸ್ಕಾರದಲ್ಲಿ ಅವ್ರು ಬೆಳೆದಿರೋರು ಹೆಸರು ಮಾಡ್ಬೇಕಂದ್ರೆ ಭಾಳ ಕಷ್ಟ ಇದೆ.
ಹೌದು ಹೌದು.
ಯಾರೇ ಆಗಲಿ, ಇವಾಗ ನೀವು ಬರ್ಬೋದು, ಇವಾಗ ನೀವು ಬರ್ತೀರಾ ಭಾನುವಾರ ಒಂದು ದಿವಸ, ಮಿಕ್ಕಿದ ದಿವಸ ಬರ್ತೀರಾ?
ಹ್ಞೂ ಹ್ಞೂ
ಬರಲ್ಲ. ಯಾಕೆ? ನಿಮ್ಮದೊಂದು ಜೀವನ ಇರ್ತೈತೆ, ಅವ್ರ ಜೀವನನೇ ಇದು ಮಾಡ್ಕೊಂಡಿದ್ದಾರೆ.
ಹೌದು. ಸರಿ ಸರಿ, ಆಯಿತು. ತುಂಬ ಚೆನ್ನಾಗಿ ಮಾತಾಡಿದ್ರಿ, ಗ್ರೇಟ್.